ಜನವರಿ ಹತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಫೈನಲಿ ಎಂಟನೇ ತಾರೀಕು ಬರಬೇಕಂತ ಇದ್ವಿ, ಡ್ಯೂ ಟು ಸೆನ್ಸರಿಂದ ತುಂಬಾ ಇಶ್ಯೂ ಆಗಿತ್ತು. ಈಗ ಸೆನ್ಸರ್ ಕ್ಲಿಯರ್ ಆಗಿ ರಿಲೀಸ್ ಹಂತಕ್ಕೆ ಬಂದಿದ್ದೀವಿ. ನಾಳೆ ನಮ್ಮ ಸಿನಿಮಾದು ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ ನಾವು. ಸೊ ನಿಮ್ಮೆಲ್ಲರೂ ಪ್ರೀತಿ ಸಪೋರ್ಟ್ ಎಲ್ಲ ಇರಲಿ. ಮೊದಲನೇ ಸಲ ನಾನು ಆಟೋಗೆ ಬಂದು ಸ್ಟಿಕ್ಕರ್ ಹಾಕ್ತಾ ಇದ್ದೀನಿ. ನಾವು ನಾನು ಆ್ಯಕ್ಚುಲಿ ಇರುವಂಥದ್ದು ಕಾರ್ಕಳದಲ್ಲಿ. ಬೆಂಗಳೂರು ಬಂದಾಗೆಲ್ಲ ಮೊದಲನೇ ಏನು ನಾವು ಬಸ್ಸಿಂದ ಇಳಿದ ತಕ್ಷಣ ನಮ್ಮ ಹತ್ರ ಬರೋರೆ, ಎಷ್ಟು ನಾಲ್ಕು ಗಂಟೆಗೆ ಬಸ್ ಬಂದರು ಅಷ್ಟೇ, ಮೂರು ಗಂಟೆಗೆ ಬಸ್ ಬಂದರು ಅಷ್ಟೇ, ಐದು ಗಂಟೆಗೆ ಬಸ್ ಬಂದರು ಆಟೋದವರೇ ಬಂದು ಸಪೋರ್ಟ್ ಮಾಡುವಂಥದ್ದು. ಮನೆಗೆ ಬಿಡ್ಲಾ ಎಲ್ಲಿ ಬಿಡ್ಲಾ ಅಂತ ಕೇಳೋರೆ ಅವರು ನಮಗೆ. ತುಂಬಾ ಖುಷಿ ಆಗುತ್ತೆ ಸರ್ ಹಾಕ್ ನಿಮ್ಮ ಆಟೋದಕ್ಕೆ ಸ್ಟಿಕ್ಕರ್ ಹಾಕಿರೋದಕ್ಕೆ.
ಓಕೆ ಸರ್.
ಆ್ಯಕ್ಚುಲಿ ನಿಮ್ಗಳ ಕಷ್ಟ ಏನಂತ ನಿಮ್ಗಳ ಜೊತೆ ಇದ್ದಾಗ ಗೊತ್ತಾಗತ್ತೆ. ಏನಕ್ಕೆ ಕೇಳಿದ್ರೆ ನಾನು ಬರೀ ಒಂದು ಹತ್ತು ಆಟೋಗೆ ಸ್ಟಿಕ್ಕರ್ ಹಾಕಿದೆ, ಈಗ ಅಲ್ಲಿಂದ ಗೊತ್ತಾಗ್ತದೆ ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಇಷ್ಟಕ್ಕೆ ಕೈ ಕಪ್ಪಾಗ್ಬಿಡ್ತು. ಆ್ಯಕ್ಚುಲಿ ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಹೇಳಿ, ಎಷ್ಟು ಗಂಟೆಯಿಂದ ನೀವು ಎಷ್ಟು ಗಂಟೆವರೆಗೂ ಕೆಲಸ ಮಾಡ್ತೀರಾ ಬೆಳಿಗ್ಗೆಯಿಂದ?
ಬೆಳಗ್ಗೆ ಎಂಟು ಗಂಟೆ, ಸಾಯಂಕಾಲ ಒಂಬತ್ತುವರೆ ಹತ್ತು ಗಂಟೆ ಆಗ್ಬೋದು.
ಹಾಂ, ಓ ಅಲ್ಲಿವರೆಗೆ ಗಾಡಿ ಓಡಿಸ್ತಾನೆ ಇರ್ತೀರಾ?
ಓಡಿಸ್ತಾನೆ ಇರ್ತೀವಿ.
ಓಕೆ, ಟ್ರಾಫಿಕ್ಕು, ಅದ್ರ ಮಧ್ಯೆ ಹೊಗೆ ಧೂಳು, ಅದು ಯಾವುದು ಲೆಕ್ಕಕ್ಕಿಡದೆ ಕೆಲಸ ಮಾಡ್ತೀರಾ ಆಟೋದವರು, ರಿಯಲಿ ಗ್ರೇಟ್. ಆಮೇಲೆ ಏನಂದರೆ ನಾನು ನೋಡಿರೋ ಪ್ರಕಾರ ಕನ್ನಡ ಸಿನಿಮಾ ಒಂದು ಎಷ್ಟೇ ಕನ್ನಡ ಸಿನಿಮಾ ಬಂದ್ರೂ ತುಂಬ ಆಟೋಗಳೇ ಸಪೋರ್ಟ್ ಮಾಡಿರುವಂಥದ್ದು, ಸ್ಟಿಕ್ಕರ್ಸ್ಗಳು ಹಾಕಿಬಿಟ್ಟು. ಕನ್ನಡ ಸಿನಿಮಾಕ್ಕೆ ಇದೊಂದು ದೊಡ್ಡ ಪ್ರಮೋಷನಲ್ ಇದು ಏನು ಬೆನ್ನೆಲುಬು ಅಂತಲೇ ಹೇಳ್ಬೋದು. ಮೋರ್ ದೆನ್ ನಾನು ನನ್ನ ಮೊದಲನೇ ಸಿನಿಮಾ ಕನ್ನಡ ಸಿನಿಮಾಕ್ಕೆ ನಾನು ಬಂದು ನನ್ನ ಕೈಯಾರೆ ಸ್ಟಿಕ್ಕರ್ ಹಾಕಿರೋ ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಸೊ ನೀವೆಲ್ಲರೂ ಪ್ರೀತಿ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಇರಲಿ. ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ಇದು, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಇದೇ ಜನವರಿ ಹತ್ತೊಂಬತ್ತನೇ ತಾರೀಕು ನಾಳೆ ನಮ್ಮ ಸಿನಿಮಾದು ಟ್ರೈಲರ್ ಲಾಂಚ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ಹೊಸೊಬ್ರಿಗೆ ಕನ್ನಡ ಸಿನಿಮಾಕ್ಕೆ ಸಪೋರ್ಟ್ ಮಾಡಿ. Thank you.
Sir, ನಿಮ್ಮ ಹೆಸರು?
ವಿಘ್ನೇಶ್ ಅಂತ.
ಕ್ಲಾಂತ ಅಂದ್ರೆ ಏನಾರು ಹೇಳಕ್ ಇಷ್ಟಪಡ್ತೀರಾ ಟೈಟ್ಲ್ ಬಗ್ಗೆ?
ಟೈಟ್ಲ್ ಬಗ್ಗೆ.
ಕ್ಲಾಂತ ಒಂದು ಡಿಫ್ರೆಂಟ್ ಟೈಟ್ಲು, ಟೈರ್ಡ್ನೆಸ್ ಅಂತ ಮೀನಿಂಗ್ ಬರುತ್ತೆ. ಸಿನಿಮಾ ನೋಡಿದ್ರೆ ನಿಮಗೆ ಮಜಾ ಇರೋವಂಥದ್ದು. ಹೇಳೋದ್ಕಿಂತ it is different way of approach ಅದು. ಅದನ್ನು ನೀವೇನು ಹೇಳ್ತೀವಿ, ಹೇಳೋದ್ಕಿಂತ ನೀವು ಅದನ್ನು ಅನುಭವಿಸ್ಬೇಕಂತ ಹೇಳ್ತಾ ಡಿಫ್ರೆಂಟ್ ವರ್ಲ್ಡ್ ಕರ್ಕೊಂಡು ಹೋಗತ್ತೆ ಸಿನಿಮಾ.
ಇನ್ನು ಮೂವಿ ಟೀಮ್ನವ್ರು ಇರ್ಬೇಕಾಗಿತ್ತಲ್ಲ, ಒಬ್ಬರೇ ಇದಾರಲ್ಲ ಈಗ.
ಹಾಂ ಸರ್,
ನಿಮ್ಮ ಟೀಮ್ನವ್ರು ಇನ್ನೂ ಇರ್ಬೇಕಾಗಿತ್ತಲ್ಲ.
ಎಲ್ಲ ಬ್ಯುಸಿ ಇದ್ದಾರೆ ಇವಾಗ, ಜಾಯ್ನ್ ಅಪ್ ಆಗ್ತಾ ಇದ್ದಾರೆ. ಮಾರ್ನಿಂಗ್ ಎಲ್ಲ <laughs> ಸಂಜೆ ಅಷ್ಟರಲ್ಲಿ ಎಲ್ಲ ಜಾಯ್ನ್ ಅಪ್ ಆಗ್ತಾರೆ.
ಸರ್, ಯಾವ ಸರ್ಟಿಫಿಕೇಟ್ ಬಂದಿದೆ ಸರ್? ಸೆನ್ಸರಿಂದ ಯಾವ ಸರ್ಟಿಫಿಕೇಟ್ ಬಂದಿದೆ ಸಿನಿಮಾಗೆ?
Sensor U S certificate.
You
ಒಂದು ಆಕ್ಷನ್ ಸಿನಿಮಾ ಅಂದ್ರೆ ಆಕ್ಷನ್ನು, ಲವ್, ಇದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿನ ಯಾವ ಥರ ಮೂವಿ?
ಹಾಂ, ಇಲ್ಲ, ಪಕ್ಕ ಫ್ಯಾಮಿಲಿ ಓರಿಯೆಂಟೆಡ್ ಪ್ಲಸ್ ಕಾಲೇಜ್ ಹುಡುಗರಿಗೆ ಇದು ಈ ಕ್ಯಾಟಗರಿಗಳ ಅಂದರೆ ಪೇರೆಂಟ್ಸ್ಗಳು ಫಸ್ಟ್ ನೋಡಬೇಕಾಗಿರೋ ಸಿನಿಮಾ ಮಕ್ಕಳ ಜೊತೆ. ಏನಕ್ಕೆ ಹೇಳಿದ್ರೆ ಈಗ ನಾವು ಅಪ್ಪ ಅಮ್ಮನಿಗೆ ಹೇಳ್ತೀವಿ, ನಾವು ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಬರ್ತೀವಿ ಅಷ್ಟೇ. ಬಟ್ ನಾವು ಫ್ರೆಂಡ್ಸನ್ನ ಮೀಟ್ ಮಾಡೋಕೆ ಹೋಗ್ತಾರ ಮಕ್ಕಳು ಇಲ್ಲ ಅನ್ನೋ ಅಪ್ಪ ಅಮ್ಮನಿಗೆ ಗೊತ್ತಿರಲ್ಲ. ಮೋರ್ ದೆನ್ ಅದಕ್ಕೋಸ್ಕರ ನಿಮ್ಮ ನಿಮ್ಮ ಮಕ್ಳ ಜೊತೆ ಹೋಗಿ ಸಿನಿಮಾ ನೋಡಿ. ಮೋರ್ ದೆನ್ ಲವರ್ಸ್ ಹೋಗಿ ಫಸ್ಟ್ ಸಿನಿಮಾ ನೋಡಿ. ಏನಕ್ಕೆ ಹೇಳಿದ್ರೆ ಹೊರಗಡೆ ಸುತ್ತಾಡೋಕೆ ಹೋಗ್ತೀವಿ, ಯಾವ ಜಾಗ ಎಷ್ಟು ಸೇಫ್ ಅಂತ ನಮಗಂತೂ ಗೊತ್ತಿರಲ್ಲ. ಈ ನೋಡಿ, ಈಗ ವೀಕೆಂಡ್ ಅಂದ ತಕ್ಷಣ ಒಂದು ಎರಡು ಮೂರು ಮೂರು ದಿನ ರಜೆ ಇದ್ದರೆ ಟ್ರೆಕ್ಕಿಂಗ್ ಪ್ಲ್ಯಾನ್ ಮಾಡ್ತೀವಿ, ಇಲ್ಲ ನಾವು ಯಾವುದೋ ಪ್ಲೇಸ್ ಹೋಗ್ದಿರೋ ಪ್ಲೇಸಿಗೆ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಮೊದಲು ಆ ಜಾಗದ ಬಗ್ಗೆ ತಿಳ್ಕೊಬೇಕು ನಾವು ಹೋಗೋಕ್ಕಿಂತ ಮುಂಚೆ, ಅವ್ರು ಸೆಕ್ಯೂರ್ ಆಗಿ ಹೋಗ್ಬೇಕು ಅನ್ನೋದೇ ಈ ಕಾನ್ಸೆಪ್ಟ್ ಮೇಲೆ ಮಾಡಿರುವಂಥದ್ದು.
ಓಕೆ.